ನಿಜ ಹೇಳ್ಬೇಕು ಅಂದ್ರೆ one of the strong elephant ಅಂದ್ರೆ ಅದುವೇ ನಮ್ಮ ಅಜ್ಜಯ್ಯ. ಕುಮ್ಕಿ ಕಾರ್ಯಾಚರಣೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾರ್ಯಾಚರಣೆಯಲ್ಲಿ ಮುಂಚೆ ಹೋಗ್ತಿದ್ದ, ಆದ್ರೆ ಈಗೆಲ್ಲೂ ಕೂಡ ಕರ್ಕೊಂಡು ಹೋಗಲ್ಲ. ಕೇವಲ ಕ್ಯಾಂಪ್ನಲ್ಲಿ ಡಿಸ್ಪ್ಲೇಗೆ ಅಂತ ನಿಲ್ಸಿರ್ತಾರೆ ಅಷ್ಟೇ. ಒಳ್ಳೊಳ್ಳೆ ಕಾರ್ಯಾಚರಣೆಯನ್ನ ಮುಂಚೆ ಮಾಡಿದ್ದ ಅಜ್ಜಯ್ಯ. ಅಜ್ಜಯ್ಯನಿಗೆ ದಂತ ಒಂದು ಮೇಲೆ ಒಂದು ಕೆಳಗಡೆ ಇದೆ. ಸೊ ಹೀಗಾಗಿ ಈತನನ್ನ ದಸರಾಗೂ ಕೂಡ ಬಳಸ್ಕೊಳಕ್ ಆಗೋದಿಲ್ಲ. ಇನ್ನುಳಿದಂತೆ ಒಂದು ಸ್ಟ್ರಾಂಗ್ ಎಲಿಫೆಂಟ್ ಅಂತ ಹೇಳ್ಬೋದು. ವಯಸ್ಸು ನೋಡೋದಾದ್ರೆ ಒಂದು 40 ಇದೆ.
ಒಳ್ಳೆ ಆನೆ ಮಾತ್ರ. ನೀವು ಕಾರ್ಯಾಚರಣೆಗೆ ಕರ್ಕೊಂಬರಲ್ಲಪ್ಪ, ಮುಂಚೆ ಹೋಗ್ತಿತ್ತು ಬಿಡಿ.
Dubare ಕ್ಯಾಂಪ್ಗೆ ಬಂದ್ರೆ ಈ ಒಂದು ಅಜ್ಜಯ್ಯ ಆನೆಯನ್ನ ನೋಡ್ಲೇಬೇಕು. ಈ ಒಂದು ಜಾಗದಲ್ಲಿ ಅಂದ್ರೆ ಧನಂಜಯ ಒಂದೆಲ್ಲ ನಿಂತ್ಕೊಳ್ಳುತ್ತಲ್ಲ ಆ ಒಂದು ಜಾಗದಲ್ಲಿ ಅಜ್ಜಯ್ಯನನ್ನು ಕೂಡ ನಿಲ್ಲಿಸ್ತಾರೆ. ಕಡೆ ಲಾಸ್ಟ್ನಲ್ಲಿ ಒಂದೊಳ್ಳೆ ಕುಮ್ಕಿ ಆನೆ, ಹೆಸರು ಕೂಡ ಡಿಫ್ರೆಂಟ್ ಆಗಿದೆ ಮತ್ತೆ ಆನೆ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ನೋಡ್ತಾ ಇರ್ಬೋದು ಅಜ್ಜಯ್ಯನನ್ನ ಇದೀಗ ವಾಪಸ್ಸು ಕ್ಯಾಂಪ್ ಟೈಮಿಂಗ್ಸ್ ಮುಗೀತಲ್ಲ, ಈಗ ಕಾಡ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನೀರನ್ನು ಕುಡಿಸಿ ನಂತರ ವಾಪಸ್ಸು ಕಾಡ್ಗೆ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ನಂತರ ಮತ್ತೆ ಸಂಜೆ ಕರ್ಕೊಂಡ್ಬರ್ತಾರೆ.